ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದು ಕೆಲವು ಜನಕ್ಕೆ ಅರ್ಥ ಆಯ್ತು, ಕೆಲವು ಜನಕ್ಕೆ ಅರ್ಥ ಆಗಿಲ್ಲ. ಯಾಕಂದ್ರೆ ನೋಟಿಸ್ ಬಂದವ್ರಿಗೆ ಅರ್ಥ ಆಗಿದೆ, ನೋಟಿಸ್ ಬರ್ದೇ ಇರೋರ್ಗೆ ಅರ್ಥ ಆಗಿಲ್ಲ. ಅದೇನು ಅಂತ ಅಂದ್ರೆ, ಪ್ರತಿಯೊಬ್ಬ ವ್ಯಾಪಾರ ಮಾಡೋರ್ನಾಗ್ಲಿ ಯಾರೇ ಆಗ್ಲಿ, QR code ಅನ್ನೋದನ್ನ ಯಾವುದೇ ಅಂಗಡಿಗಳಲ್ಲಿ ಮತ್ತೆ ವ್ಯಾಪಾರ ಮಾಡೋ ಜಾಗದಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಈಗ ಬಂದಿಲ್ಲ ಅಂದ್ರೂ ಇನ್ನ ಮುಂದಕ್ಕೆ, ಮುಂದಕ್ಕೆ ಅಂದ್ರೆ ಇನ್ನೊಂದು ವರ್ಷ 2 ವರ್ಷ ಆದ್ಮೇಲೆ ಟ್ಯಾಕ್ಸ್ ಕಟ್ಟಿ ಅಂತ ನೋಟಿಸ್ ಬಂದೇ ಬರುತ್ತೆ. ಅದೇ ರೀತಿ ನಮಗೂ ಸಹ ಬಂದಿದೆ ಆ ಟ್ಯಾಕ್ಸ್ ನೋಟಿಸೇನೆ. ನಾನು ಅದಕ್ಕೋಸ್ಕರನೇ QR ಕೋಡ್ಗಳನ್ನ ಅರ್ಧಾಕಿದ್ದು. ಏನಕ್ಕೆ ಅಂದ್ರೆ ಇವಾಗ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ ನಮ್ಗನ್ಸಿರೋ ಪ್ರಕಾರ. ಯಾಕಂದ್ರೆ ಕಷ್ಟಪಟ್ಟು ದುಡಿಯೋದ್ ನಾವು, ಯಾರೇನೇ ಅಂದ್ರೂ ಅನ್ನಿಸ್ಕೊಳ್ಳೋದ್ ನಾವು, ಅಂಗಡಿ ಬಾಡಿಗೆ ಕಟ್ಟೋದ್ ನಾವು, ಪ್ರತಿಯೊಂದಕ್ಕೂ ಬಂಡವಾಳ ಹಾಕೋದ್ ನಾವು. ಅಂತದ್ರಲ್ಲಿ ಸರ್ಕಾರದಿಂದ 1 ರೂಪಾಯಿ ಸಾಲ ಆಗ್ಲಿ ಏನೇ ಆಗ್ಲಿ ಕೊಟ್ಟಿಲ್ಲ ಅಂದ್ಮೇಲೆ ನಾವೇನಕ್ಕೆ ಟ್ಯಾಕ್ಸ್ ಕಟ್ಟಬೇಕು? ಆ ಬೀದಿ ಬದಿ ವ್ಯಾಪಾರಿಗಳು ಸಹ QR ಕೋಡ್ಗಳನ್ನ ಯೂಸ್ ಮಾಡ್ತಾರೆ. QR code ಇಲ್ಲದೆ ಈಗ ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಮಾಡಕ್ ಆಗ್ತಾ ಇಲ್ಲ. ಅದನ್ನ ಮಾಡಕ್ ಆಗ್ತಿಲ್ಲ ಅಂತ ಪ್ಲಸ್ ಪಾಯಿಂಟ್ ಇಟ್ಕೊಂಡೇನೆ ಈಗ ಟ್ಯಾಕ್ಸ್ ಅನ್ನೋದನ್ನ ಪ್ರತಿಯೊಬ್ರಿಗೂ ಹಾಕ್ತಾ ಇದ್ದಾರೆ. ದಯವಿಟ್ಟು ಯಾರೇ ಆದ್ರೂ QR code ಬಳಸೋದಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಇವಾಗ ನೋಟಿಸ್ ಬರ್ದೇ ಹೋದ್ರು ಮುಂದಕ್ಕಾದ್ರೂ ಬಂದೇ ಬರುತ್ತೆ. ಮುಂದಕ್ಕೆ ಅಂದ್ರೆ ಇನ್ನ ಮುಂದಿನ ವರ್ಷ ಬರ್ಬೋದು, ಇನ್ನ 5 ವರ್ಷ ಬಿಟ್ಟು ಬರ್ಬೋದು. ನಮ್ಗೆ 5 ವರ್ಷದ್ದು ಟ್ಯಾಕ್ಸ್ ಬಂದಿರೋದು ಟೋಟಲ್. ಆ ಪ್ರೂಫ್ ಇಟ್ಕೊಂಡೇನೆ ನಾನು ಹೇಳ್ತಿರೋದು. ದಯವಿಟ್ಟು ಆದಷ್ಟು ಇವತ್ತೇ ಈಗ್ಲೇನೆ QR ಕೋಡ್ಗಳನ್ನ ಎಲ್ರೂ ತೆಗ್ದಾಕಿ.